ಈ ಜಾಗದಲ್ಲಿ 2000 ಅಡಿಕೆ ಗಿಡಗಳಿವೆ. ಕೇವಲ 7 ತಿಂಗಳ ಅಡಿಕೆ ಗಿಡಗಳು ಇದೆಲ್ಲ. ಗಿಡಗಳನ್ನು ಹೇಗೆ ನೆಡುವುದು, ನಾಟಿ ಮಾಡುವುದು ಹೇಗೆ, ಸುರುವಿಗೆ ಅದರ ಸಂರಕ್ಷಣೆ ಹೇಗೆ, ಹೇಗೆಲ್ಲ ಮೇಂಟೈನ್ ಮಾಡಬೇಕಾಗ್ತದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡೋಣ.
ನೆಡುವಾಗ ನಾವು ಇದಕ್ಕೆ ಅರ್ಧ ಅರ್ಧ ಬಟ್ಟೆ ಹಟ್ಟಿ ಗೊಬ್ಬರವನ್ನು ಇಲ್ಲಿ ಊರಿಂದೆಲ್ಲ ಲೋಕಲ್ ತರಿಸಿ ಹಟ್ಟಿ ಗೊಬ್ಬರ ಹಾಕಿ ನೆಟ್ಟದ್ದು. ಒಂದು 1.5 ತಿಂಗಳು 2 ತಿಂಗಳು ಆಗುವಾಗ ಒಮ್ಮೆ ಸ್ವಲ್ಪ ಸ್ವಲ್ಪ ಪರಿಮಳಕ್ಕೆ ತಕ್ಕ ಹರಳಿಂಡಿ ಹಾಕೋದು.
ಅಂದಾಜು ಒಂದು 100 ಗ್ರಾಮಿನಷ್ಟು.
ಹೌದು, ಆಗ ಹರಳಿಂಡಿ ಹಾಕಿದ ಮೇಲೆ ನಮಗೆ ಹಂದಿಗಳ ಉಪದ್ರ ಬರಲಿಲ್ಲ. ಎಲ್ಲ ಗಿಡಗಳು ಇಷ್ಟವರೆಗೂ ಹಂದಿ ಒಕ್ಕಿದ ಅಡಿಕೆ ಗಿಡ ಒಂದೂ ಇಲ್ಲ ಇದರಲ್ಲಿ. ಪ್ರಥಮವಾಗಿ ಕೇಳಿದ್ದವರನ್ನು, ಕೆಲಸಗಾರರು ಇಲ್ಲದೆ ನಮ್ಮ ಕೆಲಸಗಳು ಕೃಷಿಕರಿಗೆ ಖಂಡಿತ ಸಾಧ್ಯ ಇಲ್ಲ.
ಸರಿ, ಹೌದು, ಖಂಡಿತವಾಗಿ ಖಂಡಿತವಾಗಿ.
ಹಾಗಾಗಿ ಅವರು ಒಪ್ಪಿದ ಮೇಲೆ ನಾವು JCB ಕೆಲಸ ಕೂಡ ಶುರು ಮಾಡಿದ್ದು. ಇದರಲ್ಲಿ ಮೊದಲು ಅಂದ್ರೆ ಈಗ ನಮ್ಮಲ್ಲಿರುವುದು ಒಂದೇ ಬೋರ್ವೆಲ್. ಆ ಬೋರ್ವೆಲ್ ಇಂದ ಈಗ ಸ್ಪ್ರಿಂಕ್ಲರ್ ಹಾಕೋದಾದ್ರೆ ಇಷ್ಟು ಗಿಡಗಳಿಗೆ ನೀರು ಸಾಕಾಗ್ತಿರ್ಲಿಲ್ಲ, ಒಣಗಿ ಹೋಗ್ತಿತ್ತು. ಅದೇ ಡ್ರಿಪ್ಪಿನ ನೀರಾದ ಕಾರಣ ನಾವು ಮೇಂಟೈನ್ ಮಾಡ್ತೇವೆ. ಮತ್ತೆ ಈ ಡ್ರಿಪ್ಪಿನ ನೀರು ಅಡಿಕೆ ಗಿಡಕ್ಕೆ ಭಾರಿ ಚಂದ ಆಗ್ತದೆ.
ನಮಸ್ತೆ, ನಾನಿವತ್ತು ಬೆಳ್ತಂಗಡಿ ತಾಲೂಕಿನ ಸವಣಾಲು ಗ್ರಾಮದ ಕೃಷಿಕರಾದ ಶ್ರೀ ಕೃಷ್ಣಮೋಹನ ಅವರ ತೋಟದಲ್ಲಿದ್ದೇನೆ. ಗಿಡಗಳನ್ನು ಹೇಗೆ ನಾಟಿ ಮಾಡುದು, ಸುರುವಿಗೆ ಅದರ ಸಂರಕ್ಷಣೆ ಹೇಗೆ, ಹೇಗೆಲ್ಲ ಮೇಂಟೈನ್ ಮಾಡಬೇಕಾಗ್ತದೆ, ಗೊಬ್ಬರ ನೀರಾವರಿ ಹೇಗೆ ಮಾಡುದು ಅಂತ ಹೇಳಿ ಕೃಷಿಕರಲ್ಲಿ ಕೇಳಿ ತಿಳಿಯೋಣ. ಸರ್ ನಮಸ್ತೆ.
ನಮಸ್ತೆ.
ನೀವು ಸಾಧಾರಣ ಜನವರಿ ಫೆಬ್ರವರಿ ಸಮಯದಲ್ಲಿ ಈ ಗಿಡಗಳನ್ನು ನಾಟಿ ಮಾಡಿದ್ದಲ್ವಾ?
ಹೌದು ಹೌದು,
ಯಾವ ತಳಿಯನ್ನು ಆಯ್ಕೆ ಮಾಡಿದ್ದೀರಿ?
ವಿಟ್ಲ ಲೋಕಲ್ ಅಂದ್ರೆ ಊರಿನ ತಳಿ, ವಿಟ್ಲದಿಂದ ನಮ್ಮ ನಂಟರ ಮನೆಯಿಂದ ಕಡಪು ಚಂದ್ರಣ್ಣನವರ ಅವರೇ ಮಾಡಿಕೊಟ್ಟ ಗಿಡಗಳು.
ಸರಿ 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 ಸರಿ. ತುಂಬಾ ಚೆನ್ನಾಗಿ ಬಂದಿದೆ, ಒಳ್ಳೆಯ ಗ್ರೋತ್ ಇದೆ, ಬೆಳವಣಿಗೆ ಚೆನ್ನಾಗಿದೆ, ಎಲ್ಲ ಪಚ್ಚ ಪಚ್ಚ ಹಸಿರು ಕಾಣ್ತಾ ಉಂಟು.
ಹೌದು ಹೌದಪ್ಪ.
ನೀವು ಸುರುವಿಗೆ ಅದರ ಗಿಡಗಳನ್ನು ನಾಟಿ ಮಾಡುವ ಮೊದಲು ಗುಂಡಿ ಮಾಡಿದ್ದು ಹೇಗೆ?
ಕುಂಡಿ ಅಂದ್ರೆ ನಾವು 9 ಫೀಟ್ ಚೌಕಕ್ಕೆ ಕುಟ್ಟಿ ಹಾಕಿಕೊಂಡು ಹೋದ್ದು. ಆಮೇಲೆ JCBಯಲ್ಲಿ ಆ ಕುಟ್ಟಿಯನ್ನು ಬಿಟ್ಟು ಕುಟ್ಟಿಯಿಂದ ಈಚೆ ಗುಂಡಿ ಮಾಡ್ತಾ ಬಂದ್ರು ಅವರು. ಅಂದ್ರೆ ಪ್ರತಿ ಗುಂಡಿ ಅವರು JCBಯಲ್ಲಿ ಮಾಡುವಾಗ ಕರೆಕ್ಟ್ 9 ಫೀಟಿಗೆ ಮಾಡಿಕೊಟ್ರು.
ಸರಿ
ಆಮೇಲೆ ನಡುವಾಗಲೂ ಹಾಗೆ ಬಳ್ಳಿ ಕಟ್ಟಿ ಕರೆಕ್ಟ್ 9 ಫೀಟ್ ಅಳತೆಗೆ ಮಾಡಿಕೊಂಡು ನಮ್ಮ ಕೆಲಸದವರು ಚಂದ ನಟ್ಟು ಕೊಟ್ಟರು ಅದು.
ಸರಿ, ಹೌದು. ಹೇಳಿದ್ರೆ ನಿಮ್ಗೆ ಈ ಡ್ರೋನ್ ವಿಡಿಯೋದಲ್ಲಿ ಕಾಣ್ತದೆ, ಅಷ್ಟು ಅಚ್ಚುಕಟ್ಟಾದ ಲೈನಲ್ಲಿ ನಮ್ಗೆ ಗಿಡಗಳು ಕಾಣ್ತಾ ಉಂಟು, ಸ್ವಲ್ಪ ಕೂಡ ಓರೆ ಕೋರೆ ಆಗಿ.
ಹೌದು, ಖಂಡಿತ. ಹೌದು ಹೌದು ಹೌದು, ಯಾವ ಆ್ಯಂಗಲಿಂದ ನೋಡಿದ್ರು ಕೂಡ ಅದು ಲೈನ್ ಕರೆಕ್ಟ್ ಉಂಟು.
ಹೌದು, 90 ಡಿಗ್ರಿ ಪರ್ಫೆಕ್ಟ್ ಇದೆ.
ಹೌದು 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 ಹೌದು. ಅಲ್ಲಿ ಮಾರ್ಗದ ಬದಿಯಲ್ಲಿ ಮಾತ್ರ ಸ್ವಲ್ಪ ಒಂದೊಂದು ಫೀಟ್ ನಾವು ಬದಿಗೆ ಹಾಕಿದ್ದೇವೆ. ಅದು ಅಂದ್ರೆ ಕುಟ್ಟಿ ನಾವು ಅಲ್ಲೇ ಪಾಯಿಂಟ್ ಅಲ್ಲೇ 9 ಫೀಟ್ನ ಪಾಯಿಂಟ್ ನಲ್ಲಿ ಹಾಕಿದ್ರು ಕೂಡ ಮಾರ್ಗದ ಎರಡು ಸೈಡ್ ಒಂದೊಂದು ಫೀಟ್ ಬದಿಗೆ ಹಾಕಿದ್ದೇವೆ.
ಸರಿ ಸರಿ
ಅಂದ್ರೆ ಆ ಮಾರ್ಗದಲ್ಲಿ 11 ಫೀಟ್ ಗ್ಯಾಪು, ಆಚೆ ಬದಿಯಲ್ಲಿ ಗ್ಯಾಪು 8 ಫೀಟ್ನ ಗ್ಯಾಪ್ ಸಿಕ್ಕಿದೆ.
ಸರಿ ಸರಿ ಸರಿ,
ಅಂದ್ರೆ ಗಿಡಗಳ ಸಂಖ್ಯೆ ಕಡಿಮೆ ಆಗದ ಹಾಗೆ ಮಧ್ಯದಲ್ಲಿ ಮಾರ್ಗಕ್ಕೆ ಅನುಕೂಲ ಆಗುವಾಗ, ಈಗ ಹೊಸ ತೋಟ ಮಾಡ್ಲಿಕ್ಕೆ ಶುರು ಮಾಡುವಾಗ ನಮಗೆ ಅದೊಂದು ಅನುಕೂಲ ಇದೆ.
ಹೌದು ಹೌದು ಹೌದು, ಖಂಡಿತವಾಗಿ ಮಾಡಿದ್ದೀರಿ.
ಹಾಗಾಗಿ ಹಾಗೆ ಮಾಡಿದೆವು. ಹೌದು, ಖಂಡಿತ ಖಂಡಿತ. ಹೌದು,
ಆದ್ರೂ ಅಲ್ಲಿ ಮಧ್ಯದಲ್ಲಿ 11 ಫೀಟ್ ಗ್ಯಾಪ್ ಇರುವ ಕಾರಣ
ಯಾವ ವಾಹನದ ಈಗ ಪಿಕಪ್ ನಲ್ಲಿ ಎಲ್ಲ ಗೊಬ್ಬರ ಅದು ಇದು ತಗೊಂಡು ಹೋಗ್ಲಿಕ್ಕೆ, ಅಡಿಕೆ ತಗೊಂಡು ಹೋಗ್ಲಿಕ್ಕೆ ಯಾವುದಕ್ಕೆ ಯಾವ ಕಾಲಕ್ಕೂ ಏನು ಸಮಸ್ಯೆ ಆಗುದಿಲ್ಲ.
ಹೌದು ಹೌದು ಧಾರಾಳವಾಗಿ ತೊಂದರೆ ಆಗುದು.
ಹೌದು ಹೌದು
ಈಗ ಯಾವುದೇ ತೋಟ ಮಾಡುದು ಸುಲಭ, ಆದರೆ ಅದನ್ನು ಮೇಂಟೈನ್ ಮಾಡುದು ತುಂಬಾ ಕಷ್ಟ ಇದೆ.
ಹೌದಪ್ಪ, ಖಂಡಿತ.
ಎಲ್ಲ ನಮ್ಗೆ ಕಾಡು ಪ್ರಾಣಿಗಳ ತೊಂದರೆ ಅದು ಇದೆಲ್ಲ ಇದ್ದೇ ಇದೆ.
ಹೌದು ಹೌದು
ಈ ಸಣ್ಣ ಗಿಡಗಳಿಗೆ ಹಂದಿ ತೊಂದರೆ ಇರುವಲ್ಲಿ ಅಂತೂ ತುಂಬಾ ಕಷ್ಟ.
ಹೌದು.
ನೀವು ಇದಕ್ಕೆ ಏನು ಉಪಾಯ ಮಾಡಿದಿರಿ?
ಅದಕ್ಕೆ ನಾವು ಅವರಿವರ ಹತ್ರ ಕೇಳಿದೆವು ತುಂಬಾ ಪ್ಲಾನ್ಗಳು, ಎಲ್ಲ ನಮಗೆ ಸೂಕ್ತವಾದದ್ದು ಯಾವುದು ಕಾಣಲಿಲ್ಲ. ಈಗ ನಾವು ಕಂಡುಕೊಂಡದ್ದು ಹರಳಿಂಡಿ. ಒಂದು 1.5 ತಿಂಗಳು 2 ತಿಂಗಳ ಗ್ಯಾಪ್ನಲ್ಲಿ ಸ್ವಲ್ಪ ಸ್ವಲ್ಪ ಪರಿಮಳಕ್ಕೆ ತಕ್ಕ ಹರಳಿಂಡಿ ನಾವು ಕೊಡ್ತಾ ಬಂದೆವು.
ಸರಿ
ಸುರುವಿಗೆ ನೀರು ಮಾಡಿ ಅದನ್ನು 3 ದಿವಸ ಕೊಳಸಿ ಎರೆದೆವು ಬೇಸಿಗೆಯಲ್ಲಿ, ಡ್ರಿಪ್ಪಿನ ಇದಾದ ಕಾರಣ. ಅದು ಹಾಗೆ ಹಾಕಿದ್ರೆ ಇದಾಗುದಿಲ್ಲಲ್ಲ.
ಕರಗುದಿಲ್ಲ.
ಈಗ ಮಳೆ ಬಂದ ಮೇಲೆ ನಾವು ಹಾಗೆ ಕೈಯಲ್ಲಿ ಒಂದೊಂದು ಮುಷ್ಟಿ ಹಾಕ್ತಾ ಬರುದು ಎಲ್ಲ ಬುಡಕ್ಕೂ. ಆ ಹರಳಿ ಹಾಕಿದ್ದ ಸಮಯದಲ್ಲಿ ಮತ್ತೆ 1.5 ತಿಂಗಳಿಗೆ ಹಂದಿಗಳು ಗಿಡವನ್ನು ಒಕ್ಕುದಿಲ್ಲ.
ಸರಿ,
ಹತ್ರ ಹತ್ರ ಬಂದು ಮೂಸಿ ಹೋಗ್ತದೆ. ನಾವು ಇಲ್ಲಿ ಕೇನೆ ಮತ್ತೆ ಇದು ಮುಂಡಿ ಎಲ್ಲ ನೆಟ್ಟಿದ್ದೇವೆ, ಅದನ್ನೆಲ್ಲ ಒಕ್ಕಿ ಹಾಕಿದೆ ಹೋಗಿದೆ, ಅದಕ್ಕೆಲ್ಲ ಈಗ ಗೊಬ್ಬರ ಹಾಕ್ಲಿಲ್ಲ. ಹರಳಿಂಡಿ ನಾವು ಶ್ರೀ ಸಿದ್ಧಿ ಹರಳಿಂಡಿ, PN ಭಟ್ರ ಹರಳಿಂಡಿ, ಕಾಮಧೇನು ಆಗ್ರೋ ಪುತ್ತೂರು ಅಂತ ತರುದು. ಅದನ್ನು ತಂದು ಸ್ವಲ್ಪ ಸ್ಟಾಕ್ ಇಡ್ತೇವೆ ಯಾವಾಗಲೂ. 1.5 ತಿಂಗಳು 2 ತಿಂಗಳು ಆಗುವಾಗ ಒಮ್ಮೆ ಸ್ವಲ್ಪ ಸ್ವಲ್ಪ ಪರಿಮಳಕ್ಕೆ ತಕ್ಕ ಹರಳಿಂಡಿ ಹಾಕೋದು.
ಅಂದಾಜು ಒಂದು 100 ಗ್ರಾಮಿನಷ್ಟು.
ಹೌದು, ಆಗ ಹರಳಿಂಡಿ ಹಾಕಿದ ಮೇಲೆ ನಮಗೆ ಹಂದಿಗಳ ಉಪದ್ರ ಬರಲಿಲ್ಲ. ಎಲ್ಲ ಗಿಡಗಳು ಇಷ್ಟವರೆಗೂ ಹಂದಿ ಒಕ್ಕಿದ ಅಡಿಕೆ ಗಿಡ ಒಂದೂ ಇಲ್ಲ ಇದರಲ್ಲಿ.
ಸರಿ
ನಾವು ಆ ಸಮಯಕ್ಕೆ ಪುನಃ ಕೊಡ್ತೇವೆ, ಆವಾಗ ಗಿಡದ ಗ್ರೋತು ಚೆನ್ನಾಗಿ ಬರ್ತದೆ, ಅದಕ್ಕೆ ಒಳ್ಳೆ ಗೊಬ್ಬರವೂ ಆಗ್ತದೆ.
ಸರಿ, ಹೌದು, ಹರಳಿಂಡಿ ಒಳ್ಳೆಯ ಗೊಬ್ಬರ ಕೊಟ್ಟು.
ನೆಡುವಾಗ ನಾವು ಇದಕ್ಕೆ ಅರ್ಧ ಅರ್ಧ ಬಟ್ಟೆ ಹಟ್ಟಿ ಗೊಬ್ಬರವನ್ನು ಇಲ್ಲಿ ಊರಿಂದೆಲ್ಲ ಲೋಕಲ್ ತರಿಸಿ ಹಟ್ಟಿ ಗೊಬ್ಬರ ಹಾಕಿಯೇ ನೆಟ್ಟದ್ದು. ಹಾಗೆ
ಈಗ ನೀವು ಗಿಡಗಳನ್ನು ನೆಡುವ ಸಮಯದಲ್ಲಿ ಹಟ್ಟಿ ಗೊಬ್ಬರ ಕೊಟ್ಟಿದ್ದೀರಿ, ಮತ್ತೆ ಅದರ ಮಧ್ಯದಲ್ಲಿ ಹರಳಿಂಡಿ ಬಿಟ್ಟು ಬೇರೆ ಯಾವುದೇ ಗೊಬ್ಬರ ಕೊಟ್ಟಿದ್ದೀರಿ?
ಹೌದು ಹೌದು. ಒಮ್ಮೆ ಈಗ ಮಳೆ ಬಂದ ಮೇಲೆ ಒಮ್ಮೆ ರಾಸಾಯನಿಕ ಗೊಬ್ಬರ ಸುಫಲ, ಅದು ಅಷ್ಟು 100 100 ಗ್ರಾಮ್ ಕೊಟ್ಟಿದ್ದೇವೆ. ಅಷ್ಟರ ಮೇಲೆ ನಾವು ಬೇರೆ ಎಂತ ಕೊಡ್ಲಿಲ್ಲ ಈಗ. ಅದೇ ಹೌದು,
ಒಂದು ವರ್ಷದ ಮಟ್ಟಿಗೆ ಈ ರೀತಿ ಮೇಂಟೈನ್ ಮಾಡಿದ್ರೆ ಧಾರಾಳವಾಗಿ ಸಾಕು ಅಂತ.
ಖಂಡಿತ ಖಂಡಿತ. ಅಂದ್ರೆ ಬೇಸಿಗೆಯಲ್ಲಿ ರಕ್ಷಣೆ ಕೊಡ್ಬೇಕಾಗ್ತದೆ. ಇದು ಇಡೀ ಬಿಸಿಲು ಬರುವ ಜಾಗ, ನಾವು ಶೇಡ್ ನೆಟ್ ಕಟ್ಟಿದ್ದೇವೆ ಬೇಸಿಗೆಯಲ್ಲಿ.
ಸರಿ,
ಮತ್ತೆ ಈ ಡ್ರಿಪ್ಪಿನ ನೀರು ಅಡಿಕೆ ಗಿಡಕ್ಕೆ ಭಾರಿ ಚಂದ ಆಗ್ತದೆ. ನಾವು ನೋಡಿ ಸ್ಪ್ರಿಂಕ್ಲರ್ ಹಾಕಿದ ತೋಟಕ್ಕೂ ಇದು ಡ್ರಿಪ್ಪಿನ ತೋಟಕ್ಕೂ ವ್ಯತ್ಯಾಸ ಏನಂತ ಹೇಳಿದ್ರೆ, ಸ್ಪ್ರಿಂಕ್ಲರ್ ನೀರು ಬದಿ ಬದಿಗೆಲ್ಲ ಕರೆಕ್ಟ್ ಕವರ್ ಆಗುದಿಲ್ಲ. ಅಂದ್ರೆ ಈ ಒಣಗಿ ಹೋಗುವ ಜಾಗದಲ್ಲಿ ಅರ್ಧ ಆ ಸೈಡ್ನ ಒಂದು ರೌಂಡ್ ಉಂಟಲ್ಲ, ಅದರಲ್ಲಿ ಅರ್ಧಾಂಶ ನೀರು ಮಾತ್ರ ಬೀಳುದು, ಮಧ್ಯದಕ್ಕೆ ನೀರು ಜಾಸ್ತಿ ಆಗ್ತದೆ, ಸೈಡ್ನಲ್ಲಿ ಬಿಸಿಲಿಗೆ ಒಣಗಿ ಹೋಗ್ತದೆ. ಡ್ರಿಪ್ನಲ್ಲಿ ಹಾಗಲ್ಲ, ಎಲ್ಲ ಈಗ ನಾವು ಎತ್ತರದ ಜಾಗಕ್ಕೂ ತಗ್ಗಿನ ಜಾಗಕ್ಕೂ ಈಗ ಅದು ಒಂದೇ ರೀತಿ ನೀರು ಹೋಗುವ ಕಾರಣ ಎಲ್ಲಾ ಗಿಡಗಳಿಗೂ ಕರೆಕ್ಟ್ ನೀರು ಸಿಗ್ತದೆ. ಪ್ರತಿ ದಿವಸ ಹಾಕುದೊಂದು ಕೆಲಸ ಉಂಟು. ಮತ್ತೆ ಈ ಸ್ಪ್ರಿಂಕ್ಲರ್ ಚೇಂಜ್ ಮಾಡುದು ಅದು ಇದೆಲ್ಲ ಯಾವುದಿಲ್ಲ. ಗೇಟ್ ವಾಲ್ ಮನೆ ಹತ್ರ ಇಟ್ಕೊಂಡಿದ್ದೇವೆ, ಬೋರ್ವೆಲ್ ಕೂಡ ಮನೆ ಹತ್ರ ಉಂಟು. ಅಲ್ಲಿ ಮನೆ ಹತ್ರದಿಂದಲೇ ಎಲ್ಲ ಗೇಟ್ ವಾಲ್ ಓಪನ್ ಮಾಡಿ ಡ್ರಿಪ್ ವರ್ಕ್ ಆಗ್ತದೆ.
ಎಷ್ಟು ಬಾಲ್ವಾಲ್ಗಳಿವೆ ಇದ್ರಲ್ಲಿ?
ಮ್ಯಾನುವಲ್ ಅಲ್ಲಿ 6 ಬಾಲ್ ವಾಲ್ ಇದೆ. ಒಂದು ಹಳೆ ತೋಟಕ್ಕೆ ಹೋಗುವಂಥದ್ದು, ಅಲ್ಲಿ ಸ್ಪ್ರಿಂಕ್ಲರೇ ಇದೆ, ಮೊದಲಿನ ಸ್ಪ್ರಿಂಕ್ಲರ್ ಅದನ್ನು ತೆಗಿಲಿಲ್ಲ. ಅದು ಒಂದು ಗೇಟ್ ವಾಲ್ ಹಳೆ ತೋಟಕ್ಕೆ ಹೋಗುದು, ಬಾಕಿ ಇದಕ್ಕೆ 5 ಗೇಟ್ ವಾಲ್, ಅದೇ 5 ಶಿಫ್ಟ್.
ಸರಿ, ಎಷ್ಟು ಶಿಫ್ಟ್ ಮಾಡಬೇಕಾಗ್ತದೆ? 5 ಶಿಫ್ಟಲ್ಲಿ ನಿಮಗೆ ವರ್ಕ್ ಆಗ್ತದೆ.
5 ಶಿಫ್ಟ್ನಲ್ಲಿ ಈ 2000 ಗಿಡಗಳು ಕೂಡ ಕವರ್ ಆಗ್ತದೆ.
ಸರಿ
ಪ್ರತಿ ದಿವಸ ಒಂದೊಂದು ಗಂಟೆ ಹಾಕ್ತೇವೆ ನಾವು. 5 ಶಿಫ್ಟ್, 5 ಶಿಫ್ಟ್ ಹಾಗೆ.
ಸರಿ, ಅಂದರೆ 16 mm ಲ್ಯಾಟ್ರಲ್ ಹಾಕಿ 8 ಲೀಟರ್ನ 2 ಡ್ರಿಪ್ಪರ್ ಕೊಟ್ಟಿರುವಂಥದ್ದು ಒಂದು ದಿವಸಕ್ಕೆ ಸಿಗ್ತದೆ.
ಹೌದು ಹೌದು, 8 ಡ್ರಿಪ್ನ ಎರಡು ಎರಡು ಹೌದು, 16 ಲೀಟರ್ ದಿವಸಕ್ಕೆ ನೀರು. ಹೌದು, ಒಂದು ಬಕೆಟ್ ಆಗುವಷ್ಟು ನೀರು, ಅಷ್ಟು ನೀರು
ಸರಿ, ಮತ್ತೊಂದು ಉಪಕಾರ ಅಂತ ಹೇಳಿದ್ರೆ ನಿಮಗೆ ಹುಲ್ಲು ಬರುವಂಥದ್ದು ತುಂಬಾ ಕಡಿಮೆ ಕಂಟ್ರೋಲ್ ಆಗ್ತದೆ ನಿಮಗೆ ಸ್ಪ್ರಿಂಕ್ಲರ್ irrigation ಇಂದ ನೀರಿನ ಉಳಿತಾಯ ಕೂಡ ಆಗ್ತದೆ.
ಖಂಡಿತ. ಅದು ಹೌದು, ಅದು ಹೌದು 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 ಹೌದು. ನೀರಿನ ಉಳಿತಾಯ. ಅಂದ್ರೆ ಈಗ ನಮ್ಮಲ್ಲಿರುವುದು ಒಂದೇ ಬೋರ್ವೆಲ್ಲು. ಆ ಬೋರ್ವೆಲ್ ಇಂದ ಈಗ ಸ್ಪ್ರಿಂಕ್ಲರ್ ಹಾಕೋದಾದ್ರೆ ಇಷ್ಟು ಗಿಡಗಳಿಗೆ ನೀರು ಸಾಕಾಗ್ತಿರ್ಲಿಲ್ಲ, ಒಣಗಿ ಹೋಗ್ತಿತ್ತು.
ಹೌದು, ಖಂಡಿತ.
ಅದೇ ಡ್ರಿಪ್ಪಿನ ನೀರಾದ ಕಾರಣ ನಾವು ಮೇಂಟೈನ್ ಮಾಡ್ತೇವೆ. ಇನ್ನು ಮತ್ತೊಂದು ಬೋರ್ವೆಲ್ ತೆಗೆದೆವು, ಅದರಲ್ಲಿ ಅಷ್ಟು ಒಳ್ಳೆ ನೀರು ಸಿಗ್ಲಿಲ್ಲ. ಇನ್ನೀಗ ನೀರಿನ ವ್ಯವಸ್ಥೆಗೆ ಇನ್ನೇನಾದ್ರೂ ಸ್ವಲ್ಪ ಒಂದು ಮುಂಜಾಗ್ರತಾ ಕ್ರಮವಾಗಿ ಒಂದು ಮಾಡಿಕೋಬೇಕು ಅಂತ ಉಂಟು. <laughs> ಅದೇ ಹಾಗೆ ಈಗ ಇರುವ ಒಂದೇ ಬೋರ್ವೆಲ್ ಇಂದ ಈ 2000 ಗಿಡಗಳಿಗೆ ಮತ್ತು ಹಳೆ ತೋಟದ 1000 ಗಿಡಗಳಿಗೂ ಕೂಡ ನಮಗೆ ನೀರು ಸಾಕಾಗ್ತದೆ. ಹಾಗೆ
ಈಗ ನಿಮ್ಮ ಜೊತೆಗೆ ಇವತ್ತು ನಿಮ್ಮ ತೋಟದಲ್ಲಿ ಕೆಲಸ ಮಾಡಿದವರು, ಗಿಡಗಳನ್ನು ನೆಟ್ಟವರೆಲ್ಲ ಇದ್ದಾರೆ, ಅವರ ಟೀಮೇ ಬಂದಿದೆ.
ಹೌದು ಹೌದು.
ಒಂದು ಎಷ್ಟು ಜನ ಇದ್ರು ನಿಮ್ಮಲ್ಲಿ?
ಅದೇ ಈ ಗಿಡಗಳನ್ನು ನೆಡುವಾಗ ನಮಗೆ ಇವರು ಗಣೇಶಣ್ಣ ಅಂತ, ಇಲ್ಲಿ ನಮ್ಮ ಪಕ್ಕದ ಮನೆಯವರು.
ಸರಿ ಸರಿ
ಅವರ ಜೊತೆಯಲ್ಲಿ ಇಲ್ಲಿ ಲೋಕಲ್ ಒಂದು 10-15 ಜನ ಕೆಲಸಗಾರರು ಕಾಯಂ ಇದ್ದಾರೆ.
ಸರಿ
ಅವರು ಎಲ್ಲೆಲ್ಲಿಗೆ ಅಗತ್ಯ ಉಂಟು ಅಲ್ಲಿಗೆ ಕಳಿಸ್ತಾ ಇರ್ತಾರೆ.
ಸರಿ
ನಮ್ಮಲ್ಲಿಗೆ ನಾವು ಈ ಜಾಗವನ್ನು ತಗೊಂಡು 8 ವರ್ಷ ಎಲ್ಲ ಆಯ್ತು. ನಾವು ಹಳೆ ತೋಟದ ಕೆಲಸಗಳನ್ನು ನಾವು ಮಾಡ್ತಾ ಇರುವಾಗಲೂ ಕೂಡ ಅವ್ರ ಹತ್ರವೇ ಮಾಡಿಸ್ತಿದ್ದೆವು. ಈಗ ಹೊಸ ಗಿಡಗಳನ್ನು ಈಗ ನೆಡುವಾಗಲೂ ಕೂಡ ಶುರುವಿಂದ ನಾವು ಅವ್ರ ಹತ್ರ ಕೇಳಿಯೇ ನೆಟ್ಟದ್ದು. ನೀವು ಕೆಲಸ ಮಾಡಿ ಕೊಡ್ತೀರಿ ಅಂತ ಆದ್ರೆ ಈ ವರ್ಷ ನೆಡುದು, ಇಲ್ಲ ಇದ್ರೆ ನಿಮ್ಗೆ ಯಾವಾಗ ಪುರುಸೊತ್ತಾಗ್ತದೆ ಪ್ರಥಮವಾಗಿ ಕೇಳಿದ್ದವರನ್ನು.
ಸರಿ, ಹೌದು, ಖಂಡಿತವಾಗಿ ಖಂಡಿತವಾಗಿ.
ಕೆಲಸಗಾರರು ಇಲ್ಲದೆ ನಮ್ಮ ಕೆಲಸಗಳು ಕೃಷಿಕರಿಗೆ ಖಂಡಿತ ಸಾಧ್ಯ ಇಲ್ಲ. ಹಾಗಾಗಿ ಅವರು ಒಪ್ಪಿದ ಮೇಲೆ ನಾವು JCB ಕೆಲಸ ಕೂಡ ಶುರು ಮಾಡಿದ್ದು. ಇದರಲ್ಲಿ ಮೊದಲು ರಬ್ಬರ್ ಇತ್ತು. ರಬ್ಬರನ್ನು ಕಡಿದು ಅಡಿಕೆ ಗಿಡ ಹಾಕ್ಬೇಕಿದ್ರೆ ಮೊದಲು ನಾವು ಈಗ ಒಂದು ಫಂಕ್ಷನ್ಗೆ ಹೇಗೆ ಭಟ್ರ ಹತ್ರ ಹೋಗಿ ನಾವು ಕೇಳ್ತೇವೆ ಅಥವಾ ಮುಹೂರ್ತಿಕರ ಹತ್ರ ಹೋಗಿ ಮುಹೂರ್ತ ಕೇಳ್ತೇವೆ, ಹಾಗೆ ಮೊದಲು ನಾವು ಕೆಲಸ ಮಾಡ್ಬೇಕಿದ್ರೆ ಮೊದಲು ನಮಗೆ ಕೆಲಸಗಾರರು ಅವರು ಒಂದು 10-15 ಜನ ಕರ್ಕೊಂಡು ಬರ್ತಾರೆ, ಮೇಸ್ತ್ರಿಗಳು ಎಲ್ಲರನ್ನು ಮೇಂಟೈನ್ ಮಾಡ್ತಾರೆ.
ಸರಿ
ಹಾಗೆ ಅವರು ಒಪ್ಪಿದ ಮೇಲೆ ನಾವು ಕೆಲಸ ಶುರು ಮಾಡಿದ್ದು.
ಸರಿ, ಖಂಡಿತವಾಗಿಯೂ
ಇಲ್ಲಿ ಸುಮಾರು ಒಂದಷ್ಟು ಒಂದು 10-20 ಮನೆಗಳಿಗೆ ಕೆಲಸಗಾರರಿಗೆ ಯಾವ ಕೊರತೆ ಆಗ್ಲಿಲ್ಲ ಅವರು ಇರುವ ಕಾರಣ.
ಆಗ್ಲಿ. ಸರಿ ಸರಿ,
ಇಲ್ಲದಿದ್ರೆ ಕೆಲವು ಇಂಥ ಕೆಲಸಕ್ಕೆಲ್ಲ ಒಬ್ಬರು ಇಬ್ಬರನ್ನು ಹಿಡ್ಕೊಂಡು ಮಾಡುವಂತ ಕೆಲಸಗಳಲ್ಲ.
ಹೌದು, ನಿಜವಾಗಿ,
ನಮಗೆ ತಿಂಗಳಲ್ಲಿ ಒಂದು 10-15 ಜನ ಕೆಲಸದವರು ಒಂದು ತಿಂಗಳು ಕೆಲಸ ಮಾಡಿದ್ರೆ ಮಾತ್ರ ಇಷ್ಟು ಕೆಲಸ ಆಗ್ಬೋದು ಅಷ್ಟೇ, ಇಲ್ಲದಿದ್ರೆ ಕೆಲಸ ಆಗುದಿಲ್ಲ.
ಖಂಡಿತವಾಗಿ ಖಂಡಿತವಾಗಿ,
ಈ ಅಡಿಕೆ ಗಿಡ ನೆಡುದು ಇಷ್ಟು ಒಟ್ಟಿಗೆ ಇಷ್ಟು ಸಂಖ್ಯೆಯಲ್ಲಿ ನೆಡುವಾಗ ಒಬ್ಬರನ್ನು ಇಬ್ಬರನ್ನು ಕೆಲಸದವ್ರನ್ನ ಹಿಡ್ಕೊಂಡು ಸಾಧ್ಯ ಇಲ್ಲ.
ನಿಜವಾಗಿ
ಹಾಗಾಗಿ ಅವರು ನಮಗೆ ಒಳ್ಳೆ ಅನುಕೂಲ ಮಾಡಿಕೊಟ್ರು, ಎಲ್ಲ ಸಮಯ ಸಮಯಕ್ಕೆ ಮಾಡಿಕೊಟ್ರು.
ಇಲ್ಲ, ಖಂಡಿತವಾಗಿ.
ಹಾಗಾಗಿ ಈ ರೀತಿ ಬೆಳವಣಿಗೆ ಬಂತು ಗಿಡಗಳಿಗೆ.
ಮತ್ತೆ ಅವರ ಆಸಕ್ತಿ, ಅವರ ಕಾರ್ಯನಿಷ್ಠೆ ಇದರಲ್ಲಿ ಎದ್ದು ಕಾಣ್ತದೆ.
ಖಂಡಿತ ಕಾಣ್ತದೆ, ಕಾಣ್ತದೆ, ಹೌದು.
ಹೇಳಿದ್ರೆ ಅವರು ಕೆಲಸ ಮಾಡಿದ್ರಿಂದಾಗಿ ಅಚ್ಚುಕಟ್ಟು, ತುಂಬಾ ನೀಟ್ ಇದೆ ಖಂಡಿತ.
ಅಚ್ಚುಕಟ್ಟು ಅಚ್ಚುಕಟ್ಟು ಕೆಲಸದವರು ಎಲ್ಲರನ್ನೂ ಒಂದೇ ರೀತಿ ನೋಡ್ತಾರೆ, ಮತ್ತೆ ತುಂಬಾ ಅಚ್ಚುಕಟ್ಟಾಗಿ ಕೆಲಸ ಮಾಡಿಕೊಟ್ರು ನಮಗೆ. ಹಾಗೆ ಖಂಡಿತ ಖಂಡಿತ ಬನ್ನಿ.
ಅವರನ್ನು ಮಾತಾಡಿಸುವಲ್ಲ.
ಇವರು ನಮ್ಮ ಗಣೇಶ್ ಗೌಡ ಅಂತ ನಮ್ಮ ನೇಬರು. ಒಂದು 10-15 ಜನ ಕೆಲಸಗಾರರನ್ನು ಕರ್ಕೊಂಡು ಹೋಗಿ ಎಲ್ಲ ಇಲ್ಲಿ ಹತ್ತಿರದ ಎಲ್ಲ ತೋಟಗಳ ಕೆಲಸಗಳನ್ನೆಲ್ಲ ಮಾಡಿಸಿಕೊಡುವವರು ಇವರು. ನಾವು ಇಲ್ಲಿ ಗಿಡಗಳನ್ನು ನೆಡಬೇಕಿರೋ ಮೊದಲು ಶುರುವಿಗೆ ಇವ್ರ ಹತ್ರ ಕೇಳಿಕೊಂಡದ್ದು, ನಮಗೆ ಇಲ್ಲಿ ಅಡಿಕೆ ಗಿಡ ಹಾಕಬೇಕು, ಇದು ರಬ್ಬರ್ ಇದ್ದ ಜಾಗ ಕಡಿದು ನಾವು JCB ಕೆಲಸ ಮಾಡ್ಬೇಕಿರೋ ಮೊದಲೇ ಪ್ರಥಮವಾಗಿ ಕೇಳಿಕೊಂಡದ್ದು ಹಾಗೆ, ನೀವು ಎಲ್ಲರನ್ನು ಕೆಲಸದವರನ್ನು ಕರ್ಕೊಂಡು ಬಂದು ಕೆಲಸ ಮಾಡಿಕೊಡುವುದ ಒಂದು ಒಪ್ಪಿಗೆ ಕೊಟ್ಟರೆ ಮಾತ್ರ ನಾವು ಕೆಲಸ ಶುರು ಮಾಡುದು ಅಂತ. ಹಾಗೆ ಎಂಕ್ಲು ಉಳ್ಳ ಅಣ್ಣರೇ ಇರು ಪೊಡಿ ಹೊಡ್ಚಿ ಕೆಲಸ ಶುರು ಮಾಡ್ಲೆ ಅಂತ ಹೇಳಿದ್ರು. ಆ ಧೈರ್ಯದಿಂದ ಅವ್ರನ್ನ ಹೇಳಿದ್ರು. ತುಂಬಾ ಅಚ್ಚುಕಟ್ಟಾಗಿ ನಮಗೆ ಕೆಲಸ ಮಾಡಿಕೊಟ್ಟಿದ್ದಾರೆ. ಒಂದು 10-15 ಜನ ಕೆಲಸವನ್ನು ಕರ್ಕೊಂಡು ಬರ್ತಾರೆ, ಎಲ್ಲರ ಹತ್ರದ ಒಂದೇ ರೀತಿ ದುಡಿಮೆ ತಗೊಂಡು ಅವರಿಗೂ ಒಳ್ಳೆ ಸಂಭಾವನೆಯನ್ನು ಕೊಟ್ಟುಕೊಂಡು ಪ್ರೀತಿಯಿಂದ ಕೆಲಸ ಮಾಡಿಸ್ಕೊಡ್ತಾರೆ. ಇವರು ಗಣೇಶ್ ಗೌಡ್ರು ಅಂತ.
ಗಣೇಶಣ್ಣ ನಮಸ್ತೆ.
ನಮಸ್ತೆ ನಮಸ್ತೆ ನಮಸ್ತೆ.
ನೀವು ಸಾಧಾರಣ ಎಷ್ಟು ಸಮಯದಿಂದ ಹೀಗೆ ಕೆಲಸ ಮಾಡಿಸ್ತಾ ಇದ್ದೀರಿ?
ನಾನು ಒಂದು 5-6 ವರ್ಷದಿಂದ, 7 ವರ್ಷ ಆಯಿತು.
ಸರಿ
ಆರಂಭದಲ್ಲಿ ಒಂದು 5 ಮಂದಿ ಇದ್ದರು 7 ವರ್ಷ ಮೊದಲು. ನಂತರ ನಮ್ಮ ಒಂದು ಕೆಲಸದ ಒಂದು ಪ್ರೀತಿ ಮತ್ತು ಅದರ ಮೇಲೆ ನಿಷ್ಠೆ, ಜವಾಬ್ದಾರಿಯನ್ನು ನೋಡಿ ನನ್ನೊಟ್ಟಿಗೆ ನಮ್ಮ ನೆರೆಕೆರೆಯವರು, ನಮ್ಮ ಊರಿನವರು ಎಲ್ಲ ಸೇರಿ ಒಂದು 5-6 ಮಂದಿ ಮತ್ತೆ ಸೇರಿದರು. ಒಟ್ಟಿಗೆ ಒಂದು 15 ಮಂದಿ ಅಂದಾಜು ನನ್ನೊಟ್ಟಿಗೆ ಕೆಲಸ ಮಾಡ್ತಾ ಇದ್ದಾರೆ.
ವಿಷಯ ಅಂದರೆ ಕೆಲಸ ಅನ್ನುವಂಥದ್ದು ಕೇವಲ ಕೆಲಸವಾಗಿ ನನ್ನಲ್ಲಿ ಇಲ್ಲ. ಅದಕ್ಕೆ ಬೇಕಾದಂಥ ಬುಟ್ಟಿ, ಹಾರೆ, ಪಿಕ್ಕಾಸು, ಮತ್ತು ಕಬ್ಬಿಣದ ಸಬ್ಬಲ್ ಅಂತ ಹೇಳ್ತಾರೆ, ಮತ್ತು ಕತ್ತಿಗಳು ಏನೆಲ್ಲ ಬೇಕು. ನಾನು ಹೋದರೆ ನನ್ನ ಮನೆಯಿಂದ ಕೊಂಡೋಗುದು, ಅದನ್ನು ನಾನು ಉಪಯೋಗ ಮಾಡೋದು, ತರೋದು. ಈಗ ಇವರು ಭಟ್ರಲ್ಲಿ ಕೂಡ ಹಾಗೆ ಎಲ್ಲ ನನ್ನ ಎಂಥದ್ದು ಎಲ್ಲ ಉಂಟು, ಹತ್ಯಾರುಗಳು ಎಲ್ಲ ಇವರ ಮನೆಯಲ್ಲಿ ಎಲ್ಲ ಇಲ್ಲೇ ಉಂಟು.
ಎಲ್ಲ ಹತ್ಯಾರುಗಳು ಈಗ ನಮ್ಮಲ್ಲಿ ಉಂಟು.
ಆ ಹತ್ಯಾರುಗಳು ಇದ್ದದ್ರಿಂದ, ಹತ್ಯಾರುಗಳು ಉಪಯೋಗಕ್ಕೆ ಇದ್ದದ್ರಿಂದ ನನಗೆ ಕೆಲಸದಲ್ಲಿ ಬಿಡುವ ಅನ್ನುವಂಥದ್ದೇ ಇಲ್ಲ.
ಎಲ್ಲಿಗೆ ಬೇಕಾದ್ರೂ ಇಲ್ಲಿಂದ ತಗೊಂಡು ಹೋಗ್ತಾರೆ, ವಾಪಸ್ ಇಲ್ಲಿ ತಂದು ಕೊಡ್ತಾರೆ.
ಈಗ ಮಳೆಗಾಲದಲ್ಲಿ ಕೆಲವು ಟೀಮ್ಗಳಿಗೆ ಕೆಲಸ ಇಲ್ಲ. ಆದರೆ ನಮಗೆ ದೇವ್ರ ದಯದಲ್ಲಿ ಇಷ್ಟುವರೆಗೆ ನನ್ನೊಟ್ಟಿಗೆ ಇದ್ದವರು ಕೂಡ ಹಾಗೆ ಒಳ್ಳೆ ನನಗೆ ಕೋಆಪ್ರೇಟ್ ಮಾಡ್ತಾರೆ. ಏನಾದರೂ ಅರ್ಜೆಂಟ್ ಇದ್ದರೆ ಬಂದು ಸಹಕರಿಸ್ತಾರೆ. ಆದ್ದರಿಂದ ಕೆಲಸ ನಮಗೆ ನಿರಂತರವಾಗಿ ಉಂಟು. ಹಾಂ, ಕೇಳಿ ಕೇಳಿ.
ಗಿಡಗಳನ್ನೆಲ್ಲ ನೀವು ಜನವರಿಯಲ್ಲಿ ನೆಟ್ಟದ್ದು.
ಹೌದು,
ಜನವರಿ ಬಿರು ಬಿಸಿಲಿರುವ ಸಮಯ, ಮಳೆಯ ಸಾಧ್ಯತೆ ಇಲ್ಲ.
ಹೌದು, ಇಲ್ಲ.
ಆ ಸಮಯದಲ್ಲಿ ನೆಟ್ಟು ಈ ಚೆನ್ನಾಗಿ ಇಷ್ಟು ಚೆನ್ನಾಗಿ ಗ್ರೋತ್ ಬರಲಿಕ್ಕೆ ಏನು ಕಾರಣ?
ಈಗ ಜನವರಿಯಲ್ಲಿ ನೆಡಲೇಬೇಕು ಅಂತ ಇವರು ಹೇಳಿದರು. ಬಿಸಿಲು, ತುಂಬ ಬಿಸಿಲು. ಜನವರಿಯಿಂದ ಫೆಬ್ರವರಿಗೆ ಫುಲ್ ಬಿಸಿಲೇ. ನಾವು ದಿನಕ್ಕೆ 110ರಿಂದ 120 ಗಿಡ ಮಾತ್ರ ನೆಡುದು, ಫುಲ್ಲು ನೆಡಲಿಲ್ಲ. ಅದಕ್ಕೆ ಬೇಕಾದಂಥ ಶೇಡ್ ನೆಟ್ಟನ್ನು
ನೆಟ್ಟದ್ದಕ್ಕೆ ಬೇಕಾದ ಪೂರ್ತಿ ವ್ಯವಸ್ಥೆ ಮಾಡಿ ಅದೇ ದಿವಸವೇ ಮಾಡುದು, ಮರು ದಿವಸಕ್ಕೆ
ಸರಿ ಸರಿ
ಅದೇ ದಿವಸ
ಇಡ್ಲಿಕ್ಕಿಲ್ಲ.
ಸರಿ.
ಬೆಳಿಗ್ಗೆ ಬಂದು ಶೇಡ್ ನೆಟ್ ತಯಾರು ಮಾಡಿ ನೆಡುದು, ಕೂಡಲೇ ಗೊಬ್ಬರ ಹಾಕೋದು, ಆಗಲೇ ಗೊಬ್ಬರ ಹಾಕೋದು, ಶೇಡ್ ನೆಟ್ ಕವರ್ ಮಾಡೋದು. 110ರಿಂದ 120 ಗಿಡ, 8-10 ಜನ, 11 ಜನಕ್ಕೆ 110 120 ಗಿಡ ಮಾತ್ರ ನೆಡುವುದು.
ಅದೇ ಡ್ರಿಪ್ಪಿನ ವ್ಯವಸ್ಥೆ ಪೂರ್ತಿ ಆದ ಮೇಲೆ ನೆಟ್ಟದ್ದು.
ಮರುದಿವಸ ಹಾಗೆ ಮತ್ತೆ ಹಾಗೆ
ಹಾಗಾಗಿ
ಗಿಡ ನೆಟ್ಟದ್ದು,
ಗಿಡ
ನೀರಾವರಿಗೆ ಸಮಸ್ಯೆ ಆಗ್ಲಿಲ್ಲ.
ನೀರಾವರಿಗೆ ತೊಂದರೆ ಇರಲಿಲ್ಲ.
ಮೊದಲು
ಸರಿ
ಅದೇ ನೀರು, ಗೊಬ್ಬರ, ಶೇಡ್
ನೀರು, ಗಿಡ, ಗೊಬ್ಬರ, ಶೇಡ್ ನೆಟ್ ಒಟ್ಟೊಟ್ಟಿಗೆ
ಸರಿ, ಅದು ಮುಖ್ಯ, ಎಲ್ಲವೂ ಮುಖ್ಯ.
ಇಷ್ಟು ಒಟ್ಟಿಗೆ ಮಾಡಿದ ಕಾರಣ ಹೌದು.
ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆ.
ಇಲ್ಲದಿದ್ರೆ ಗಿಡಗಳಿಗೆ ಅದು ಸೊರಗಿ ಹೋಗ್ತವೆ. ಅಂದ್ರೆ ಬಿಸಿಲು ಜಾಸ್ತಿ ಆದ್ರೂ ಆಯ್ತು, ನೀರು ಇಲ್ಲದಿದ್ರು ಆಯ್ತು, ಗೊಬ್ಬರ ಇಲ್ಲದಿದ್ರು ಗಿಡಗಳ ಬೆಳವಣಿಗೆ,
ಹಾಗಾಗಿ
ಹೌದು
ಅದು ಎರಡು ಮೂರು ಕೂಡ ಒಟ್ಟೊಟ್ಟಿಗೆ ಆಗ್ಬೇಕು.
ಸಾಮಾನ್ಯ ಭಟ್ರೆ
ಹಾಗೆ ನೆಡುವ ಸಮಯದಲ್ಲಿ ಎಲ್ಲವನ್ನು ಒಟ್ಟಿಗೆ ಮಾಡಿಕೊಟ್ರು, ಹಾಗಾಗಿ ಚಂದ ಬಂತು.
ಸಾಮಾನ್ಯವಾಗಿ ಗಿಡ ಈಗ ಇಷ್ಟು ಬಂದಿದೆ ಅಲ್ಲ, ಇಷ್ಟು ಎತ್ತರ ಬಂದಿದೆ.
ಹೌದು
ಆ ನೆಡುವಾಗ ಇಷ್ಟೇ ಇದ್ದದ್ದು.
ಹೌದು, ಎರಡು ತಿರಿ ಮಾತ್ರ ಬಂತು.
ಬಿಸಿಲು ಹೊತ್ತೆ ಎರಡು ಅದು ಕೂಡ ಬಹಳ ಕಷ್ಟದಲ್ಲಿ ತಂದು ಇದು ಬಿಸಿಲಲ್ಲಿ ಅದು ಬಹಳ ಇದು ಅದು ಹೇಳುವಂಥದ್ದಲ್ಲ, ಅಷ್ಟು ಬಿಸಿಲಿತ್ತು.
ಹೌದು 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 ಹೌದು,
ಆದರೂ ಇವರ ಒಂದು ಆಸಕ್ತಿ, ಇವರೊಂದು ಉಮೇದುವಾರಿಕೆ, ನಮ್ಮದು ಆಸಕ್ತಿ ಈ ಇದರಲ್ಲಿ ಆಗಿದೆ.
ಹೌದು ಹೌದು, ಖಂಡಿತವಾಗಿ ಖಂಡಿತವಾಗಿ ಎಲ್ಲ ಕೂಡಿದ್ರೆ ಮಾತ್ರ ಇಷ್ಟು
ಹಾಗೆ ಹೌದು,
ಖಂಡಿತ. ಅದೇ ಒಂದು ಸಕ್ಸಸ್ ಆಗಬೇಕಾದ್ರೆ ಅದಕ್ಕೆ ಬೇಕಾದ ಎಲ್ಲ ಪ್ರಯತ್ನಗಳನ್ನು ಮಾಡಬೇಕು,
ಚೆನ್ನಾಗಿ ಬರಲಿಕ್ಕೆ ಸಾಧ್ಯ. ಹೌದು ಹೌದು, ಪ್ರಯತ್ನಗಳನ್ನು ನಾವು ಮಾಡಲೇಬೇಕು, ಕೂಡಿ ಬರಬೇಕು.
ಎಲ್ಲ
ಜನಗಳು ಸೇರಿ ಬರಬೇಕು, ಅದಕ್ಕೆ ಯೋಗವು ಕೂಡಿ ಬರಬೇಕು,
ಹೌದು
ಎಲ್ಲದಕ್ಕೂ ಪ್ರೀತಿ ವಿಶ್ವಾಸ ಬೇಕಲ್ಲ,
ಭಗವಂತನ ಒಂದು ಪ್ರೀತಿಯು ಬೇಕು ಅಂತ ಹೇಳುವ ಹಾಗೆ
ಹೌದು
ಪ್ರೀತಿ ವಿಶ್ವಾಸ ಬೇಕು.
ನಾವು ಅದರಿಂದಾಗಿ ಎಲ್ಲ ಸಮಯಕ್ಕೆ ಸರಿಯಾಗಿ ಎಲ್ಲ ಕೆಲಸಗಳು ಆಯ್ತು.
ಮತ್ತೆ
ಅವರು ಗಣೇಶಣ್ಣ ತುಂಬಾ ಮೊದಲಿಂದಲೇ ನಮಗೆ ಪರಿಚಯಸ್ಥರು, ಹಾಗಾಗಿ ಅವರು ಅವ್ರ ಹತ್ರ ಕೇಳಿ ಮಾಡಿದ ಕಾರಣ ಅವರು ಕೆಲಸಗಾರನೆಲ್ಲ ಸರಿಯಾಗಿ ಸಮಯಕ್ಕೆ ಕರ್ಕೊಂಡು ಬಂದ್ರು.
ಮತ್ತೆ ನಮ್ಮವರು, ಮತ್ತೆ ನಮ್ಮ
ಅದಕ್ಕಿಂತಲೂ ಹೆಚ್ಚು ಅವರು ಕೆಲಸದವರ ಮೇಲೆ ಎಷ್ಟು ನಿಗಾ ಇಡ್ತಾರೆ ಅಂತ ಹೇಳಿದ್ರೆ, ಕೆಲಸದವರಿಗೆ ಏನಾದ್ರೂ ಕಷ್ಟ ಇದ್ರೆ ಅವರು ಈಗ ಸಂಬಳದ ಲೆಕ್ಕಾಚಾರ ಮತ್ತೆ ಅವರಿಗೆ ಏನು ಅಗತ್ಯ ಉಂಟು ಅದನ್ನು ಪೂರೈಸ್ತಾರೆ. ಹಾಗಾಗಿ ಅವರ ಜೊತೆ ಇಷ್ಟು ಜನ ಕೆಲಸದವರು ನಿಲ್ತಾರೆ.
ಹೌದು, ಖಂಡಿತ.
ಮತ್ತೆ ನಾವು ಹಾಗೆ ಪ್ರೀತಿಯಿಂದ ಕಷ್ಟ ಕಾಲದಲ್ಲಿ ಅವರನ್ನು ಬಿಟ್ಟು ಹಾಕುದಿಲ್ಲ. ನಮಗೆ ಇಷ್ಟು ಗಿಡಗಳನ್ನು ಆರೈಕೆ ಮಾಡ್ಬೇಕಾದ್ರೆ ಕೆಲಸಗಾರರ ಇಲ್ಲದೆ ನಮ್ಮಿಂದ ಒಬ್ಬೊಬ್ಬರಿಂದ ಮಾಡುವಂತ ಕೆಲಸ ಅಲ್ಲ. ಹಾಗಾಗಿ ನಾವು ಯಾವತ್ತು ಕೆಲಸಗಾರರೇ ನಮಗೆ ಜೀವಾಳ ಅಂತ ಹೇಳುವ ಲೆಕ್ಕ. ನಮ್ಮ ಹತ್ರ ಹಣ ಅದು ಇದು ಏನಾದ್ರೂ ನಾವು ಎಲ್ಲಿಂದ ವ್ಯವಸ್ಥೆ ಮಾಡಿಕೊಂಡು ಸಾಲವ ಸೋಲವ ಮಾಡಿಕೊಂಡು ಮಾಡ್ತೇವೆ. ಆದ್ರೆ ಸಮಯಕ್ಕೆ ಆಗ್ಬೇಕಾದ ಕೆಲಸ ಆಗ್ಬೇಕಾದ್ರೆ ಕೆಲಸಗಾರರೇ ಆಗ್ಬೇಕಷ್ಟೇ.
ಹೌದು, ಆಗ್ಲಿ. ಹೌದು, ಖಂಡಿತವಾಗಿ.
ಈಗ ಯಂತ್ರೋಪಕರಣಗಳಿಂದ ಆಗುವಷ್ಟು ಕೆಲಸಗಳನ್ನು ಯಂತ್ರೋಪಕರಣಗಳಿಂದ ಮಾಡಿಸ್ಬೋದು. ಆದ್ರೆ ಕೆಲಸಗಾರರು ಇಲ್ಲದೆ ಯಾವ ಕೆಲಸವೂ ಖಂಡಿತ ಕೃಷಿ ಕೆಲಸ ಸಾಧ್ಯವೇ ಇಲ್ಲ. ಹಾಗೆ ಆ ಸಮಯಕ್ಕೆ ನಮಗೆ ಎಲ್ಲ ವ್ಯವಸ್ಥೆ ಮಾಡಿಕೊಟ್ರು.
ಮತ್ತೆ ನಮ್ಮವರು ನೋಡಿ, ಇವರೆಲ್ಲ 2019ರಲ್ಲಿ ಈ ಜಾಗವನ್ನು ಖರೀದಿ ಮಾಡಿದರು ಭಟ್ರು.
ಅದೊಂದು
ಅಂದಿನಿಂದ ಇಂದಿನವರೆಗೂ ನನ್ನಲ್ಲಿ ಈಗ ಅವರು ಮೊದಲೇ ಹೇಳಿದ್ದಾರೆ, ಗಣೇಶನಲ್ಲಿ ಕೇಳದೆ ಎಂಥದ್ದಿಲ್ಲ ಅಂತ ಅವರು ಹೇಳಿದ್ದಾರೆ. ಆದರೂ ನಾನು ಅದನ್ನು ಮತ್ತೆ ಹೇಳುವಂಥ ವಿಷಯ ಇಲ್ಲ. ಆದರೂ ನನ್ನಲ್ಲಿ ಆ ಪ್ರೀತಿಯಿಂದ ಮಾಡಬೇಕಿದ್ರೆ ಮೊದಲೇ ಒಂದು ವಿಚಾರಣೆ ಮಾಡ್ತಾರೆ. ಯಾಕೆಂತ ಹೇಳಿದ್ರೆ ಈಗ ಹೇಳಿದರು ಅವರು, ಕೇಳದೆ ನಾನು ಮಾಡುವುದಿಲ್ಲ ಅಂತ. ದುಡ್ಡು ಹಣ ಅವ್ರದ್ದು, ನಾವು ಅದನ್ನು ಹೇಳಿಕ್ಕಿಲ್ಲ, ಎಲ್ಲ ಹಣ ಹಾಕೋದು ಅವರು, ಮಾಡುದು ಮಾತ್ರ ನಾವಾದರೂ. ನೋಡಿ, ಅವರು ಪ್ರೀತಿ ನನ್ನಲ್ಲಿ ಒಂದು ಕೇಳ್ತಾರಲ್ಲ, ಆ ಕೇಳುವಂತಹ ಪ್ರೀತಿ ನಮಗೆ ಎಲ್ರಿಗೂ ಬಹಳ ಸಂತೋಷ ಕೊಡ್ತದೆ. ಯಾಕಂತ ಹೇಳಿದ್ರೆ ಈಗ ಇವತ್ತೊಂದು ಅವರ ಮನೆಯಲ್ಲಿ ಒಂದು ಕಾರ್ಯಕ್ರಮ, ನಿಜವಾಗಿ ನಾವು ಇದಕ್ಕೆ ಸಿಗುವವರಲ್ಲ, ಅವರು ನಮ್ಮನ್ನು ಪ್ರೀತಿಯಿಂದ ಸಂಜೆ ಬನ್ನಿ ಅಂತ ಕರೆದಿದ್ದಾರೆ. ಹಾಗೆ ನಾವು ಬಂದವರು ಈ ಒಂದು ಇದರಲ್ಲಿ ಈಗ ನಿಮಗೆ ಸಿಗ್ತಾ ಇದ್ದೇವೆ. ಬಹಳ ಸಂತೋಷ ಆಯ್ತು.
ಇವತ್ತು ನಮ್ಮ ಅಮ್ಮನ ಶ್ರಾದ್ದ, ಅವರು ಬೇರೆ ಕಡೆ ಎಲ್ಲ ಕೆಲಸ ಮಾಡ್ತಿದ್ರು. ಆದ್ರೂ ನಾವು ಮೊದಲಾಗಿ ಹೇಳಿಟ್ಟಿದ್ದೇವೆ, ಸಂಜೆ ಆದ್ರೂ ನಿಮ್ಮ ಕೆಲಸ ಆದ್ಮೇಲೆ ಬಂದು ಒಂದ್ಸಲ ನಮ್ಮಲ್ಲಿ ನಮ್ಮ ಒಂದು ಆತಿಥ್ಯವನ್ನು ಸ್ವೀಕರಿಸಬೇಕು ಅಂತ. ಹಾಗೆ ಎಲ್ಲರನ್ನು ಕರ್ಕೊಂಡು ಬಂದಿದ್ದಾರೆ. ಇವ್ರು ಇಷ್ಟೇ ಜನ ಅಲ್ಲ, ಕೆಲವು ಜನ ಎಲ್ಲ ಮೊದಲೇ ಬಂದು ಹೋದ್ರು, ಇನ್ನು ಕೆಲವು ಜನ ಬರ್ಲಿಕ್ಕಿದ್ದಾರೆ.
ಇಲ್ಲಿದ್ದಾರೆ.
ಕೃಷಿ ಕೆಲಸ, ಕೃಷಿಯಲ್ಲಿ ಕೆಲಸದವರ ಪ್ರಾಮುಖ್ಯತೆ, ಹೇಗೆಲ್ಲ ಕೆಲಸ ಮಾಡಿಸ್ಬೋದು, ಕೃಷಿ ಹೇಗೆ ನಿರ್ವಹಣೆ ಮಾಡ್ಬೋದು, ಅಡಿಕೆ ಗಿಡಗಳನ್ನು ನೆಟ್ಟು ಯಾವುದೆಲ್ಲ ಗೊಬ್ಬರ, ನೀರಾವರಿ ಹೇಗೆಲ್ಲ ಮಾಡ್ಬೋದು ಅಂತೇಳಿ ತುಂಬಾ ಚೆನ್ನಾಗಿ ವಿವರಿಸಿದ್ದಾರೆ. ಧನ್ಯವಾದಗಳು ಸರ್.
ತುಂಬಾ ಧನ್ಯವಾದಗಳು. ನಮಗೆ ಡ್ರಿಪ್ಪಿನ ಎಲ್ಲ irrigation ಸೆಟ್ ಎಲ್ಲ ಮಾಡಿಕೊಟ್ಟವರು ಅಭಿಜಿತ್ ಅವರು. ನಾವು ಅವರ ಹತ್ರ ಮೊದಲೇ ಒಮ್ಮೆ ಜಾಗವನ್ನು ನೋಡಿ ಇಲ್ಲಿ ಅಡಿಕೆ ಗಿಡ ಮಾಡಬೇಕು, ಹೇಗೆಲ್ಲ ಡ್ರಿಪ್ ಮಾಡ್ಬೋದು ಅಂತ ಕೇಳಿದಕ್ಕೆ ಅವರು ಒಂದು ದಿನ ಪುರ್ಸೊತ್ತು ಮಾಡಿಕೊಂಡು ಬಂದು ನಮ್ಮ ಇಡೀ ಜಾಗವನ್ನು ನೋಡಿ, ನೀವು ಈ JCBಯಲ್ಲಿ ಕೆಲಸ ಮಾಡಿದ್ರು ಇಲ್ಲೆಲ್ಲ ಕಣಿ ಮಾಡಿಕೊಂಡು ಹೀಗೆ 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 ಕಣಿ ಮಾಡಬೇಕು ಅಂತ ಗುರ್ತ ಮಾಡಿಕೊಟ್ಟು ಹೋದ್ರು. ನಾವು ಆಮೇಲೆ ಅವ್ರ ಹತ್ರ ಏನು ಕೇಳಬೇಕಾಗೇ ಬರಲಿಲ್ಲ. ಮತ್ತೆ ವಾಪಸ್ ಬರುವಾಗ ಎಲ್ಲ ಸೆಟ್ ಮಾಡಿಕೊಂಡೇ ಬಂದ್ರು. ಕಣಿ ಒಂದು ಮಾಡಿಕೊಟ್ಟಿದ್ದೇವೆ. ಆಮೇಲೆ ಎಲ್ಲ ಡ್ರಿಪ್ಪಿನ ವ್ಯವಸ್ಥೆಗಳನ್ನು ಪೂರ್ತಿ ಅವರು ಮಾಡಿಕೊಟ್ಟು ಅವರ ಕೆಲಸಗಾರನ್ನು ಕರ್ಕೊಂಡು ಬಂದು ಒಂದು 4-5 ದಿವಸದಲ್ಲಿ ಇಡೀ ಜಾಗಕ್ಕೆ ಡ್ರಿಪ್ಪಿನ ವ್ಯವಸ್ಥೆ ಮಾಡಿಕೊಟ್ಟು ಹೋಗಿದ್ದಾರೆ. ಹಾಗೆ ನಮಗೆ ಡ್ರಿಪ್ಪಿನ ಬಗ್ಗೆ ತುಂಬಾ ಸಂತೋಷ ಉಂಟು. ಅಭಿಜಿತ್ ಅವರ ಹತ್ರ ನಾವು ಆ ಬಗ್ಗೆ ಕೇಳಿದೆವು. ಆದ್ರೆ ಕೆಲಸ ಮಾತ್ರ ತುಂಬಾ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ ಅಭಿಜಿತ್ ಅವರು ನಿಮ್ಗೆ. ಅದರ ಬಗ್ಗೆ ತುಂಬಾ ನಾವು ಕೃತಜ್ಞತೆ ನಿಮಗೆ.
ಧನ್ಯವಾದಗಳು, ತುಂಬಾ thanks, ತುಂಬಾ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಸರಿಯಾದ ಮಾಹಿತಿ ಕೊಟ್ಟಿದೆ ಅಂತ ಹೇಳಿ ತಿಳ್ಕೊಳ್ತೇನೆ. ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೆ ಹಂಚಿಕೊಳ್ಳಿ. ನಮಸ್ತೆ.